ಇನ್ನು ಸಾಯಿಲೇಔಟ್ ಇದೆಯಲ್ಲ, ಸಾಯಿ ಲೇಔಟ್ನ ಪರಿಸ್ಥಿತಿಯ ಬಗ್ಗೆ, ಅಲ್ಲಿನ ಕಷ್ಟದ ಬಗ್ಗೆ TV9 ನಿರಂತರವಾಗಿ ಸುದ್ದಿಯನ್ನು ಮಾಡ್ತಾನೆ ಇತ್ತು. TV9 ನಿರಂತರವಾಗಿ ಅಲ್ಲಿನ ಕಷ್ಟಗಳನ್ನು ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತು. ಅದರ ಫಲಶ್ರುತಿಯಾಗಿ ಇವತ್ತು ಈಗ ಸಂಪೂರ್ಣವಾಗಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈಗ ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಭೇಟಿಯನ್ನು ನೀಡ್ತಾರೆ. ಸಾಯಿ ಲೇಔಟ್ನ ನಿವಾಸಿಗಳ ಸಮಸ್ಯೆಗೆ ಸಂಬಂಧಪಟ್ಟಂತೆ TV9 ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾನೆ ಇತ್ತು. ಅಲ್ಲಿನ ಕಷ್ಟಗಳನ್ನ ಜನರ ಮುಂದೆ, ಸರ್ಕಾರದ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡಿತ್ತು. ಹೀಗಾಗಿ ಅದರ ಫಲಶ್ರುತಿಯಾಗಿ ಈಗ ಸರ್ಕಾರ ಅಲ್ಲಿ ತೆರಳ್ತಾ ಇದೆ. ಜೊತೆಗೆ BJP, in fact BBMP ಕಾರ್ಯಕರ್ತರು ಯಾರಿದ್ದಾರೆ, BBMPಯ ಅಧಿಕಾರಿಗಳು ಯಾರಿದ್ದಾರೆ, ಅವರೆಲ್ಲರೂ ಕೂಡ ಅಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ಸಾಯಿ ಲೇಔಟ್ನಲ್ಲಿ ಸಾಂಕ್ರಾಮಿಕ ರೋಗಗಳ ಭೀತಿ ಕೂಡ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಜೋರಾಗಿದೆ. ಯಾಕೆಂದ್ರೆ ಸಾಯಿ ಲೇಔಟ್ನಲ್ಲಿ ನಿವಾಸಿಗಳಿಗೆ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ರಾಜಕಾಲುವೆ ನೀರಿನಿಂದ ಸೋಂಕು ಹರಡುವಂಥ ಭೀತಿ ಕೂಡ ಇದೆ. ನಿವಾಸಿಗಳಿಗೆ ಅಲರ್ಜಿ, ಕೆಮ್ಮು, BP checkup ಇದೆಲ್ಲವೂ ಕೂಡ ಸದ್ಯಕ್ಕೆ ಮಾಡಲಾಗ್ತದೆ. ಯಾಕೆಂದ್ರೆ ಅಲ್ಲಿ ಈಗಾಗಲೇ ಕೊಳಚೆ ನೀರು ಕೂಡ ನುಗ್ಗಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಆತಂಕ ಇದೆ. ಪ್ರಮುಖವಾಗಿ ಜ್ವರ, ಡೆಂಗಿ ಅಥವಾ ಮಲೇರಿಯಾ ಈ ಥರದ ಸಮಸ್ಯೆಗಳು ತುಂಬ ಬೇಗನೆ ಹರಡುವಂಥ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕೋಸ್ಕರ ಜೊತೆಗೆ ಈಗಾಗಲೇ ಆ ಸಾಯಿ ಲೇಔಟ್ನ ನಿವಾಸಿಗಳು ಯಾರಿದ್ದಾರೆ, ಅದರಲ್ಲಿ ಅನೇಕರು ಕೂಡ ರೋಗ ಪೀಡಿತರು ಕೂಡ ಇದ್ದಾರೆ, ಸಂಕಷ್ಟದಲ್ಲಿರೋರು ಕೂಡ ಇದ್ದಾರೆ. ಅವರಿಗೂ ಕೂಡ ಈಗ ಚೆಕಪ್ ಮಾಡುವಂಥ ಕೆಲಸವನ್ನು ಆಶಾ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ ಕೆಲವರಿಗೆ BP ಚೆಕಪ್ಪನ್ನು ಮಾಡಲಾಗ್ತಾ ಇದೆ, ಇನ್ನು ಕೆಲವರಿಗೆ ಅಗತ್ಯ ಔಷಧಗಳನ್ನು ನೀಡಲಾಗ್ತಾ ಇದೆ. ಹೀಗಾಗಿ ಆಶಾ ಕಾರ್ಯಕರ್ತರ ತಂಡ ಕೂಡ ಅಲ್ಲೇ ಇದೆ. ಇದರ ಜೊತೆಗೆ ಈಗ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಕಾರಣಕ್ಕೋಸ್ಕರ ಕೂಡ ಅವರಲ್ಲಿ ಬಂದಿರುವಂಥ ಸಾಧ್ಯತೆ ಇದೆ. ಇದರಲ್ಲೂ ಕೂಡ ಒಂದು ಭಾಗ. ಇದರ ಜೊತೆ ಜೊತೆಗೆ TV9 ನಿರಂತರವಾಗಿ ಸಾಯಿ ಲೇಔಟ್ನ ವಿಚಾರವನ್ನು ತೆಗೆದುಕೊಂಡು ಆ ಸಾಯಿ ಲೇಔಟ್ನ ವಿಚಾರವನ್ನು ಮುಂದಿಟ್ಟು ಸರ್ಕಾರಕ್ಕೆ ಸಮಸ್ಯೆಗಳನ್ನು ಹೇಳಿತ್ತು. BBMP ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅದಕ್ಕೂ ಕೂಡ ಮಂದಟ್ಟು ಮಾಡುವಂಥ ಪ್ರಯತ್ನವನ್ನು ಮಾಡಿತ್ತು. ಕೇವಲ ಒಮ್ಮೆ ಅಲ್ಲ, ಹಿಂದೆ ಕೂಡ ಕಳೆದ 3-4 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಸುದ್ದಿಯನ್ನು ಮಾಡ್ತಾನೆ ಇದೆ. ಪ್ರತಿ ಬಾರಿ ಕೂಡ ನಾವು ಸಮಸ್ಯೆ ಆದಾಗ ವರದಿಯನ್ನು ತಿಳಿಸ್ತಾನೆ ಇದ್ದೀವಿ. ಆದರೂ ಕೂಡ ಇದುವರೆಗೂ BBMP ಎಚ್ಚೆತ್ತಿಲ್ಲ. ಈಗ ಮತ್ತೆ ಇಂಥ ಭಾರಿ ಮಳೆಗೆ TV9 ವರದಿಗಾರರು ಅಲ್ಲೇ ನಿಂತು ವರದಿಯನ್ನು ಮಾಡಿದ್ದಾರೆ, ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ಮಾಡಿದ್ದಾರೆ.